ಇನ್ನು ಮಹಾರಾಷ್ಟ್ರದ ರಾಜಕೀಯದಲ್ಲಿ ಔರಂಗಜೇಬ್ ಕದನ ತಾರಕಕ್ಕೇರಿದೆ. ಸಮಾಜವಾದಿ ಪಕ್ಷದ ನಾಯಕ ಅಬು ಅಜ್ಮಿ ಮೊಘಲ್ ದೊರೆ ಔರಂಗಜೇಬ್ನ ಗುಣಗಾನವನ್ನು ಮಾಡಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಮತ್ತು ವಿಶೇಷವಾಗಿ ಬಿಜೆಪಿ ಹಾಗೂ ಶಿವಸೇನೆಯ ತೀವ್ರ ಟೀಕೆಗೂ ಕೂಡ ಗುರಿಯಾಗಿದ್ದಾರೆ.
ಔರಂಗಜೇಬ್ ಕ್ರೂರಿಯಲ್ಲ, ಮಹಾನ್ ಚಕ್ರವರ್ತಿ. ಮಹಾರಾಷ್ಟ್ರ SP ಅಧ್ಯಕ್ಷ ಅಬು ಅಜ್ಮಿ ವಿವಾದದ ಕಿಚ್ಚು.
ಜೈ ಭವಾನಿ, ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ.
ಚಾವಾ ಇತ್ತೀಚೆಗೆ ದೇಶದಲ್ಲಿ ಭಾರೀ ಚರ್ಚೆ ಹುಟ್ಟುಹಾಕಿದ ಸಿನಿಮಾ. ಮೊಘಲ್ ದೊರೆ ಔರಂಗಜೇಬ್ ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಸಂಭಾಜಿ ಮಹಾರಾಜರಿಗೆ ಕೊಟ್ಟ ಚಿತ್ರಹಿಂಸೆ ಕುರಿತ ಕಥನ ಚಿತ್ರ ರಿಲೀಸ್ ಆಗಿದ್ದೇ ಆಗಿತ್ತು. ಔರಂಗಜೇಬನ ಮೇಲೆ ಮಹಾರಾಷ್ಟ್ರದಲ್ಲಿ ಕಿಚ್ಚು ಜೋರಾದಂತಿದೆ. ಈ ವಿಚಾರದಲ್ಲಿ ಪರ ವಿರೋಧ ಚರ್ಚೆ ಆಗ್ತಿದ್ದು, ಔರಂಗಜೇಬನ ಆಡಳಿತ ಹಾಗೂ ವ್ಯಕ್ತಿತ್ವವನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಹೋಗಿ ಮಹಾರಾಷ್ಟ್ರ ಸಮಾಜವಾದಿ ಅಧ್ಯಕ್ಷ ಅಬು ಅಜ್ಮಿ ಪೇಚಿಗೆ ಸಿಲುಕಿದ್ದಾರೆ.
हिंदूंवर जिजिया कर, मी देशद्रोही आहे.
ಔರಂಗಜೇಬನ ನಿರಂಕುಶ ಆಡಳಿತ, ಕ್ರೂರತ್ವದ ಬಗ್ಗೆ ಇತಿಹಾಸ ಪುಟಗಳಲ್ಲೂ ದಾಖಲೆಯಾಗಿದೆ. ಆದರೆ ಮಹಾರಾಷ್ಟ್ರ ಸಮಾಜವಾದಿ ಪಕ್ಷದ ಅಧ್ಯಕ್ಷ ಅಬು ಅಜ್ಮಿ ಔರಂಗಜೇಬನ ಬಗ್ಗೆ ನೀಡಿದಂತಹ ಹೇಳಿಕೆಗಳು ಸದ್ಯ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಇತಿಹಾಸ ಎಲ್ಲವೂ ಸುಳ್ಳು, ಔರಂಗಜೇಬ್ ಕ್ರೂರಿಯಲ್ಲ, ಹಿಂದೂ ದೇಗುಲ ಕಟ್ಟಿಸಿದ ಮಹಾನ್ ಚಕ್ರವರ್ತಿ ಅಂತ ಅಬು ಅಜ್ಮಿ ಹೇಳಿದ್ದು ಮಹಾರಾಷ್ಟ್ರ ರಾಜಕಾರಣದಲ್ಲಿ ವಿವಾದದ ಕಿಚ್ಚು ಭೋಗಿಲೆದ್ದಿದೆ.
नहीं, सब गलत हिस्ट्री दिखाई जा रही है। औरंगज़ेब रहमतुल्लाह अलैह ने बहुत सारी मंदिरें बनवाई हैं और आप बनारस में जाकर देखेंगे, एक बच्ची, पंडित की बच्ची को जब उनका ही एक सिपह सालार उसके साथ शादी करना चाहता था, उन्होंने उस सिपह सालार को दो हाथियों के बीच पैर बांध कर मार दिया और उन पंडितों ने उनके लिए एक मस्जिद बना के दिया वहाँ पर। क्या बात करते हैं, ये गलत हिस्ट्री दिखाई जा रही है।
ನಾವು ಐತಿಹಾಸಿಕ ವ್ಯಕ್ತಿಗಳನ್ನ ಕ್ರೂರಿ ಎಂದು ಹಣೆಪಟ್ಟಿಯನ್ನ ಕಟ್ಟೋ ಬದಲು ಅವರ ಕಾಲದಲ್ಲಿ ಮಾಡಿದ ಕೆಲಸದ ಬಗ್ಗೆ ಗುರುತಿಸಬೇಕು. ಛತ್ರಪತಿ ಸಂಭಾಜಿ ಮಹಾರಾಜ್ ಮತ್ತು ಔರಂಗಜೇಬ್ ನಡುವೆ ಯಾವುದೇ ಧಾರ್ಮಿಕ ಯುದ್ಧ ನಡೆದಿಲ್ಲ ಅಂತಲೂ ಅಜ್ಮಿ ವಿವಾದಿತ ಹೇಳಿಕೆ ನೀಡಿದ್ರು. ಸದ್ಯ ಅಬು ಅಜ್ಮಿ ಹೇಳಿಕೆಗಳು ಭಾರೀ ವಿವಾದಕ್ಕೆ ಗುರಿಯಾಗಿದ್ದು, ದೇಶದಲ್ಲಿ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗ್ತಿದೆ. ಇವತ್ತು ಮಹಾರಾಷ್ಟ್ರ ವಿಧಾನಸಭೆಯ ಒಳಗೂ ಹೊರಗೂ ಅಬು ಅಜ್ಮಿ ವಿರುದ್ಧ ವಿಪಕ್ಷ ಸದಸ್ಯರು ಭಾರೀ ಪ್ರತಿಭಟನೆ ನಡೆಸಿದ್ರು. ಅಬು ಅಜ್ಮಿ ಒಬ್ಬ ದೇಶದ್ರೋಹಿ, ಕೂಡಲೇ ವಿಧಾನಸಭೆಯಿಂದ ಅಮಾನತು ಮಾಡಬೇಕು ಅಂತ ಡಿಸಿಎಂ ಏಕನಾಥ್ ಶಿಂಧೆ ಒತ್ತಾಯಿಸಿದ್ರು.
अबू आजमी इन्होंने जो वक्तव्य किया है वो निंदाजनक है। कहा था कि औरंगजेब ने भी बहुत अच्छा काम किया है, तभी उनको कहा था, तभी उनको रोका था और तभी उनको इशारा भी दिया था। छत्रपति संभाजी महाराज जिनका उनके ऊपर अत्याचार किया, उनके नाखून निकाले गए, उनके आंख निकाली गई। जिस औरंगजेब ने ये हिंदू देव देवता का मंदिर तोड़ दे, यहाँ के जनता को अत्याचार किया।
ये देश का अपमान है, ये महाराष्ट्र का अपमान है, हमारे छत्रपति शिवाजी महाराज जी का अपमान है।
ಪ್ರತಿಭಟನೆ ಆಕ್ರೋಶದ ಬೆನ್ನಲ್ಲೇ ಹೇಳಿಕೆ ವಾಪಸ್. ಇನ್ನು ತೀವ್ರ ವಿವಾದವಾಗ್ತಿದ್ದಂತೆ ಎಚ್ಚೆತ್ತ ಅಜ್ಮಿ, ನನ್ನ ಹೇಳಿಕೆಯಿಂದ ಯಾರಿಗಾದ್ರೂ ನೋವಾಗಿದ್ರೆ ಹೇಳಿಕೆಯನ್ನ ವಾಪಸ್ ಪಡೆಯುತ್ತೇನೆ ಅಂತ ಹೇಳಿದ್ರು.
को लगता है कि मैंने गलत बोला है तो भाई मैं अपनी ये सब बातें किया, औरंगजेब के बारे में बड़ी तारीफें की हैं, उन पर आज तक कोई बैन नहीं लगा, उसकी बुक को भी बैन नहीं किया गया, उन पर कोई केस भी आज तक फाइल नहीं हुआ। मैंने उसी बात को दोहरा दिया, तो मेरे स्टेटमेंट में इतना बड़ा बवाल क्यों? मैं समझता हूं कि मैं जिंदगी में कभी भी ऐसा कोई स्टेटमेंट, ऐसा कोई दिल की गहराई में कभी बोल ही नहीं सकता हूं। अगर किसी को ऐसा लगता है कि मैंने इस तरह की बातें बोली हैं और जिससे किसी को आहत हो रहा है, तो मैं अपने स्टेटमेंट को वापस लेता हूं।
ಠಾಣೆಯಲ್ಲಿ ಅಜ್ಮಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಜ್ಮಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಎಂದು ಆರೋಪಿಸಿ ಸಂಸದ ನರೇಶ್ ಮಹಸ್ಕೆ ದೂರನ್ನ ನೀಡಿದ್ದಾರೆ. ಒಟ್ನಲ್ಲಿ ಔರಂಗಜೇಬನ ಗುಣಗಾನ ಮಾಡುವ ಮೂಲಕ ಮಹಾರಾಷ್ಟ್ರದಲ್ಲಿ ಅಬು ಅಜ್ಮಿ ಆಕ್ರೋಶದ ಕಿಚ್ಚನ್ನ ಹಬ್ಬಿಸಿದ್ದಾರೆ. ಆಡಳಿತ ಪಕ್ಷ ಬಿಜೆಪಿ SP ನಡುವೆ ದೊಡ್ಡ ಕಾಳಗವೇ ನಡೆಯುತ್ತಿದ್ದು, ಮುಂದೆ ಇದು ಯಾವ ಸ್ವರೂಪವನ್ನ ಪಡೆಯುತ್ತೋ ಕಾದ್ ನೋಡಬೇಕು. Bureau report, News18.